ಹಾಯ್ ಎಲ್ಲರಿಗೂ ನಮಸ್ಕಾರ. Veena Lucky Beauty Parlour YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಮಕ್ಕಳ ಬಿಳಿ ಹೇರ್ಸಿನ ಬಗ್ಗೆ ನಾವು ಮಾತಾಡೋ ವಿಡಿಯೋ ತಂದಿದ್ದೀನಿ ನಾನು. ಕಸ್ಟಮರ್ಸು ನಮ್ಮ ಶಾಪಲ್ಲಿ ಹೇರ್ ಕಟಿಂಗಿಗೆ ಅಂತ ಮಕ್ಕಳು ಕರ್ಕೊಂಡ್ಬರ್ತಾರೆ. ಅವರು ಬಿಳಿ ಹೇರ್ಸಿನ ಬಗ್ಗೆ ಪ್ರಾಬ್ಲಮ್ಸ್ ಎಲ್ಲ ಹೇಳ್ತಾರೆ. ನನ್ನ ಸಜೆಷನ್ಸ್ ಅವ್ರಿಗೂ ನನಗೆ ತಿಳಿದಂಥ ಸಜೆಷನ್ಸ್ ಎಲ್ಲ ಹೇಳ್ತೀನಿ ನಾನು. ಈ ಅವಾಗಲೇ ಅಂದ್ಕೊಂಡೆ ಒಂದು ಯೂಟ್ಯೂಬ್ ಚಾನಲಲ್ಲಿ ಒಂದು ಸ್ವಲ್ಪ ಸಜೆಷನ್ಸಲ್ಲಿ ನನ್ನ ತಿಳಿದಂಥದ್ದೆಲ್ಲ ಮಾಹಿತಿ ಯೂಟ್ಯೂಬಲ್ಲಿ ಬಿಡೋಣ ಅಂದ್ಕೊಂಡಿದ್ದೀನಿ. ಮುಂದೆ ಎಲ್ಲ ನಾನು ಸ್ಟೆಪ್ ಬೈ ಸ್ಟೆಪ್ಪಾಗಿ ಇದ್ರ ಬಗ್ಗೆ ನಾನು ಕೆಲವೊಂದು ನನಗೆ ತಿಳಿದಂತಹದ್ದೆಲ್ಲ ನಾನು ಮಾಹಿತಿಯನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ನಾವು ಹೇರಿನ ಕೂದಲಿನ ಬಗ್ಗೆ ಸ್ವಲ್ಪ ಪಾಯಿಂಟ್ಸ್ಗಳು ತಿಳ್ಕೊಳ್ಳೋಣ. ಮಕ್ಕಳಿಗೆ ಯಾಕೆ ಬಿಳಿ ಕೂದಲು ಬರುತ್ತೆ, ಮಕ್ಕಳಿಗೆ ಯಾ ಆಲ್ರೆಡಿ ಬಂದಿದೆ ಅಂದರೆ ಏನು ಮಾಡಬೇಕು, ಅದರಿಂದ ಯಾವ ಯಾವ ರೀತಿ ಮೇಂಟೈನ್ ಮಾಡಬೇಕು, ಯಾವ ರೀತಿ ತಡೆಗಟ್ಟಬೇಕು, ಯಾವ ರೀತಿ ಎಚ್ಚರಿಕೆ ವಹಿಸಬೇಕು, ತುಂಬಾ ನಾನಾ ಕಾರಣಗಳಿಂದ ನಾವು ತುಂಬ ಇರ್ತೀವಿ. ನಾವು ಮಾಡುವಂತಹ ಗೊತ್ತಿಲ್ಲದಂತಹ ಸಣ್ಣ ಸಣ್ಣ ತಪ್ಪುಗಳು ಏನು, ನಾವು ಮುಂದೆ ಯಾವ ರೀತಿ ಎಚ್ಚರಿಕೆಗಳು ತಗೋಬೇಕು ಕೂದಲಿನ ಬಗ್ಗೆ, ಮಕ್ಕಳ ಕೂದಲಿನ ಬಗ್ಗೆ. ಈ ನಮ್ಮಲ್ಲಿ ಸಿಗುವಂತಹ ಹೋಮ್ ಮೇಡ್ ಐವತ್ತಾರು ಗಿಡಮೂಲಿಕೆ ಹಾಕಿ ತಯಾ ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ತಯಾರು ಮಾಡಿದಂತಹ ಲಕ್ಕಿ ಹರ್ಬಲ್ ಹೇರ್ ಆಯಿಲಿನ ಬಗ್ಗೆ ನಾನು ಮಾಹಿತಿ ತಿಳಿಸ್ತೀನಿ. ನಾವು ಮಕ್ಕಳಿಗೆ ಬಿಳಿ ಕೂದಲು ಬಗ್ಗೆ ಕಾರಣ ನಾನಾ ಕಾರಣಗಳು ಏನು, ಇದ್ರ ಬಗ್ಗೆ ತಿಳ್ಕೋಬೇಕು ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ನಿಮಗೆ ಮುಂದೆ ನೋಡುವುದ ವಿಡಿಯೋ ನೋಡುವುದಕ್ಕೆ ಅನುಕೂಲವಾಗುತ್ತದೆ ಅಂತ ಏ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಧನ್ಯವಾದ.